ನಮಸ್ಕಾರ. ನೀವು ಲಕ್ಷಾಧಿಪತಿ, ನೀವು ಕೋಟ್ಯಾಧಿಪತಿಗಳಾಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಆಧಾರ ಕಾರ್ಡ್ನಲ್ಲಿ ಈ ಒಂದು ಲಕ್ಕಿ ನಂಬರ್ಸ್ ಇದ್ದೇ ಇರುತ್ತೆ. ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ನೀವೇನಾದರೂ ಲಕ್ಷಾಧಿಪತಿಗಳಾಗಿದ್ದರೆ, ನೀವೇನಾದರೂ ಕೋಟ್ಯಾಧಿಪತಿಗಳಾಗಿದ್ದರೆ ನಿಮ್ಮ ಆಧಾರ ಕಾರ್ಡು ಮತ್ತು ನಿಮ್ಮ ಪಾನ್ ಕಾರ್ಡ್ನ ಪಾನ್ ಕಾರ್ಡು ಓಪನ್ ಮಾಡ್ಕೊಂಡು ಈ ನಂಬರ್ಸ್ನ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೀವು ಲಕ್ಷಾಧಿಪತಿನ, ನೀವು ಕೋಟ್ಯಾಧಿಪತಿಗಳಂತ ನಿಮಗೆ ಗೊತ್ತಾಗ್ಬಿಡುತ್ತೆ ಖಂಡಿತವಾಗ್ಲೂ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಯಾವ ನಂಬರ್ಸು ಅಂತ ಹೇಳ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಈ ಥರ ಇನ್ಫಾರ್ಮೇಷನ್ನು ನಿಮಗೆ ಯೂಟ್ಯೂಬಲ್ಲಿ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಆಧಾರ ಕಾರ್ಡ್ ಮೇಲೆ, ಪಾನ್ ಕಾರ್ಡ್ ಮೇಲೆ ಈ ರೀತಿ ವಿಡಿಯೋಗಳು ಸಿಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೇನೆ ಖಂಡಿತವಾಗ್ಲೂ. ಯಾಕೆಂದರೆ ಮೊಬೈಲ್ ನಂಬರ್ಗಳು ನೀವು ಚೇಂಜ್ ಮಾಡ್ಬೋದು, ಬ್ಯಾಂಕ್ ಅಕೌಂಟ್ ನಂಬರ್ಗಳು ಚೇಂಜ್ ಮಾಡ್ಬೋದು, ಮನೆ ನಂಬರು ಚೇಂಜ್ ಮಾಡ್ಬೋದು, ಗಾಡಿ ವೆಹಿಕಲ್ಸ್ ವಾಹನದ ಸಂಖ್ಯೆ ವೆಹಿಕಲ್ಸ್ಗಳು ವೆಹಿಕಲ್ ನಂಬರ್ ಚೇಂಜ್ ಮಾಡ್ಬೋದು, ನಿಮ್ಮ A T M card number change ಆಗ್ಬೋದು, ನಿಮ್ಮ A T M card password number change ಆಗ್ಬೋದು, ನಿಮ್ಮ ಮೊಬೈಲ್ ನಂಬರೇ ಚೇಂಜ್ ಆಗ್ಬೋದು, ನಿಮ್ಮ ಮನೆಗಿಟ್ಟಿರೋ ನಂಬರ್ಸು, ಮನೆ ಮಾರಿದರೂ ನಂಬರು ಚೇಂಜ್ ಆಗುತ್ತೆ. ಬಟ್ ಒಂದು ಸರಿ ಆಧಾರ ಕಾರ್ಡ್ನಲ್ಲಿ ಮತ್ತು ಪಾನ್ ಕಾರ್ಡ್ನಲ್ಲಿ ಈ ನಂಬರ್ಸ್ ಬಂದರೆ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಡೀಫಾಲ್ಟಾಗಿ ಭಗವಂತ ಕೊಡೋದು, ಡೀಫಾಲ್ಟಾಗಿ ಭಗವಂತ ಕೊಡೋ ನಂಬರ್ ಇದು. ಈ ನಿಮ್ಮ ಆಧಾರ ಕಾರ್ಡ್ನಲ್ಲಿ, ನಿಮ್ಮ ಪಾನ್ ಕಾರ್ಡ್ನಲ್ಲಿ ಈ ನಂಬರ್ಸ್ ಇದ್ದರೆ ಖಂಡಿತವಾಗ್ಲೂ ನೀವು ಲಕ್ಷಾಧಿಪತಿಗಳೇ, ಕೋಟ್ಯಾಧಿಪತಿಗಳೇ ಖಂಡಿತವಾಗ್ಲೂ. ಯಾವುದಪ್ಪ ನಂಬರು ಅಂದರೆ double five double six double one double three double nine double eight. ಈ ನಂಬರ್ಸುಗಳು ಆಧಾರ ಕಾರ್ಡ್ನಲ್ಲಿ, ಪಾನ್ ಕಾರ್ಡ್ನಲ್ಲಿ ಇದ್ದರೆ ಖಂಡಿತವಾಗ್ಲೂ ನೀವು ಲಕ್ಷಾಧಿಪತಿಗಳೇ, ನೀವು ಕೋಟ್ಯಾಧಿಪತಿಗಳೇ. ಚೆಕ್ ಮಾಡ್ಕೊಂಬಿಡಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಖಂಡಿತವಾಗ್ಲೂ. ಯಾಕೆಂದರೆ ಒಂದು ಸರಿ ದೇವರು ಆಧಾರ ನಂಬರ್ ಅಂತ ಕೊಟ್ಟ, ಪಾನ್ ನಂಬರ್ ಅಂತ ಕೊಟ್ಟ ಅಂದರೆ ಇದನ್ನು ಚೇಂಜ್ ಮಾಡಿಸೋದಕ್ಕೆ ಸಾಧ್ಯನೇ ಇಲ್ಲ ನೀವು.
ಈ ನಂಬರ್ಸುಗಳೇನಾದರೂ ಇದು ಎಲ್ಲನ ಬಂದಿರಲಿ, ಸ್ಟಾರ್ಟಿಂಗನ್ನು ಬಂದಿರಲಿ, ಮಧ್ಯದಲ್ಲನ್ನ ಬಂದಿರಲಿ, ಎಂಡಿಗನ್ನು ಬಂದಿರಲಿ, ಈ ನಂಬರ್ಸುಗಳಿರಬೇಕು. ಈ ನಂಬರ್ಸುಗಳಿತ್ತು ಅಂದರೆ ದೇವರ ಆಶೀರ್ವಾದ ಇದೆ ಅಂತ ತಿಳ್ಕೊಂಬಿಡಿ, ಭಗವಂತನ ಆಶೀರ್ವಾದ ಇದೆ ಅಂತ ತಿಳ್ಕೊಂಬಿಡಿ. ಖಂಡಿತವಾಗ್ಲೂ ನಿರಂತರವಾಗಿ ಹಣ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಆಸ್ತಿಗಳು ಮಾಡೇ ಮಾಡ್ತೀರಾ, ಲಕ್ಷಾಧಿಪತಿಗಳು ಆಗೇ ಆಗ್ತೀರಾ, ಕೋಟ್ಯಾಧಿಪತಿಗಳು ಆಗೇ ಆಗ್ತೀರಾ ಖಂಡಿತವಾಗ್ಲೂ. ಹಾಂ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಎಲ್ಲರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.